ಅಲ್ಲ, ಏನ್ ಸಮಸ್ಯೆ ಸರ್ ರಾಜ್ಯ ಸರ್ಕಾರ?
ಆ ಈ ದರಿದ್ರ ಸರ್ಕಾರ ಕೇಳಿ ಏನು ಸಮಸ್ಯೆ ಅಂತೇಳಿ ನನ್ನೆಲ್ಲ ಕೇಳೋದು.
ಅಲ್ಲ, ಅವ್ರು
ಅಂದ್ರೆ ಸರ್
ಎಷ್ಟು ಎಷ್ಟು
ಹೇಳಿಲ್ವಾ ಸರ್ ನಿಮ್ಮ ಹತ್ರ
ಅದೇ ಸರ್, ಅವ್ರು ನೇರವಾಗಿ ನಿಮ್ಮ ಮೇಲೆ
ಏನು ಯಾರು ಈ ಕ್ಷಣದವರೆಗೆ ರಾಜ್ಯ ಸರ್ಕಾರದ ಯಾವನೇ ಮಂತ್ರಿ ಮುಖ್ಯಮಂತ್ರಿ ನನ್ನ ಮುಂದೆ ಬಂದು ಯಾವುದೇ ಪ್ರಸ್ತಾವನೆಯನ್ನು ಅವರು ತಂದಿಲ್ಲ.
ರಾಜ್ಯ ಸರ್ಕಾರದಿಂದ ಹಿಂಗ್ ಸಂ
ಮಾಧ್ಯಮಗಳಲ್ಲಿ Mandya ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪ್ರತಿಕ್ರಿಯೆ ನೋಡಿದ್ದೇನೆ ಹೊರತುಪಡಿಸಿ ನೇರವಾಗಿ ನನ್ನ ಹತ್ರ ಯಾರೂ ಬಂದು ಚರ್ಚೆ ಮಾಡಿಲ್ಲ. ಒಂದು ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನೋ ರೈತರಿಗೆ ಮೊನ್ನೆ ಒಂದು ಲೆಟ್ರ್ ಬರೆದಿದ್ದಾರೆ. ಆರನೇ ತಾರೀಕು ಇಲ್ಲೇನೋ ಒಂದು ಕಾರ್ಯಕ್ರಮ ಬೆಂಗಳೂರಿನಲ್ಲಿ ನಮ್ಮ ರೈತರಿಗೆ ಒಂದು ತಿಳುವಳಿಕೆ ಮಾಡೋಕ್ಕೆ ಅಗ್ರಿಕಲ್ಚರ್ ಬಗ್ಗೆ ಏನೋ ಒಂದು ಏನೋ ಒಂದು ಸಂವಾದ ಇದಿಟ್ಕೊಂಡವ್ರೆ ಕಾನ್ಫರೆನ್ಸ್, ಅದಕ್ಕೆ ಉದ್ಘಾಟನೆಗೆ ಬನ್ನಿ ಅಂತ ಒಂದು ಲೆಟ್ರ್ ಬರೆದಿದ್ದಾರೆ. ಆದರೆ ಆರನೇ ತಾರೀಕು ಪಾರ್ಲಿಮೆಂಟ್ ನಡೀತಾ ಇರ್ತದೆ. ಇದು ಒಂದು ಕಡೆ ನಮಗೆ ಇಕ್ಕಟ್ಟು ಇಲ್ಲ. ಅದೊಂದು ಹೊರತುಪಡಿಸಿದ್ರೆ ನನಗೆ ಯಾವುದೇ ಮಂತ್ರಿಗಳು ನನ್ನ ಮುಂದೆ ಬಂದಿಲ್ಲ, ನಮ್ಮ ರಾಜ್ಯಕ್ಕಿಂತ ಬೇಕು ಅಂತ ಕೇಳಿಲ್ಲ. ಮಾಧ್ಯಮದಲ್ಲಿ ಕೆಲವರು ಚರ್ಚೆ ಮಾಡೋದು ನೋಡಿ
ಅಂದ್ರೆ ಇವ್ರ ಪ್ರಶ್ನೆಗಳಿಗೆಲ್ಲ ಕೈಗಾರಿಕೆನ ತಂದು ಉತ್ತರ ಕೊಡ್ತೀರಾ ಸರ್ ನೀವು ಅಂತೇಳಿ.
ಅಲ್ಲ, ನಿಮ್ಗೆ ಅದೇ ಅಲ್ಲ,
ಮಾಡೋಣ, ಕಾಲ ಉತ್ತರ ಕೊಡುತ್ತದಕ್ಕೆ. ನನಗೇನು ಆ ಥರ ಇಲ್ಲ, ಕಾಲ ಉತ್ತರ ಕೊಡುತ್ತೆ. ಇನ್ನೂ ಮೂರು ವರ್ಷ ಇದೆ.
ಅಲ್ಲ, ನೀವ್ ಹೇಳಿದ್ರಲ್ಲ sir, semi conductor company America ಮೂಲದ್ದು, ಅದನ್ನ ಸಂಪರ್ಕ ಮಾಡಕ್ ಪ್ರಯತ್ನ ಪಡ್ತಾ ಇದೀವಿ.
ಹ್ಞೂ ಹೌದು. ಯಾರು
ಸಚಿವರು
ಶಾಸಕರು ಹೇಳಿದ್ದಾರೆ.
ಸಮ್ ಸೆಮಿ ಯಾವ ಸಚಿವರು ಹೇಳಿದರು?
ಸಚಿವರು ಶಾಸಕರು ಇಬ್ರು ಹೇಳ್ತಾ ಇದಾರೆ, ಆ
ಕೈಗಾರಿಕಾ ಸಚಿವರು M B
ಯಾವ ಸಚಿವರು, ಯಾವ ಶಾಸಕರೇ, ಯಾವ ಸಚಿವರು ಹೇಳಿದರು?
ಕಂಪನಿಯವರು ಯಾರು ರೆಡಿ ಇಲ್ಲ ಅಂತ ಹೇಳಿ
ಯಾವ ಶಾಸಕರು
M B Patil
ಚಲುವರಾಯಸ್ವಾಮಿ ಅವರು.
ಎಂ ಬಿ ಪಾಟೀಲ್
M B Patil ಅವರು ಕೂಡ ಟ್ವೀಟ್ ಮಾಡಿದ್ದಾರೆ ಸರ್.
ಯಾರು? ಎಂ ಬಿ ಪಾಟೀಲ್ ಹೇಳಿರೋದು ನೇರವಾಗಿ ಅವರು ಸಂಪರ್ಕ ಮಾಡಲಿ ಅಂತ. ಈಗಾಗಲೇ ಇಂಡಸ್ಟ್ರಿಯ ಸೆಕ್ರೆಟರಿ ಏನಿದ್ದಾರೆ ಅವರಿಗೆ ಒಂದು ಪತ್ರ ಹೋಗಿದೆ, ಅವರಿಂದ ಕಂಪನಿಯಿಂದ ಅವರೇ ಕಳಿಸ್ಕೊಂಡಿದ್ದಾರೆ. ನಾವು ಶತಪ್ರಯತ್ನ ಪಟ್ಟು ಇವತ್ತು ಇಲ್ಲಿ ಇನ್ವೆಸ್ಟ್ಮೆಂಟರ್ಸ್ನ ಇನ್ವೆಸ್ಟ್ ಮಾಡ್ತಕ್ಕಂಥವ್ರನ್ನ ತರಲಿಕ್ಕೆ ನಾನು ಯಾರ್ಯಾರಿಗೆ ಎಷ್ಟೇ ಶ್ರಮ ಆಗ್ತಾಯಿದ್ದೀನಿ ನನಗೆ ಗೊತ್ತು. ಈ ಸರ್ಕಾರ ಎಷ್ಟು ಮಟ್ಟಿಗೆ ಇವತ್ತು ಈ ರಾಜ್ಯದಲ್ಲಿ ಇಂಡಸ್ಟ್ರಿ ತರ್ತಕ್ಕಂಥದ್ದಕ್ಕೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತಾವ್ರೆ ಅಂತಕ್ಕಂಥದ್ದು ಗೊತ್ತು ನನಗೆ. ಬೇರೆ ರಾಜ್ಯಕ್ಕೆ ಏನಾಗ್ತಿದೆ, ನಮ್ಮ ರಾಜ್ಯದಲ್ಲಿ ಏನಾಗ್ತಿದೆ, ಇದೆಲ್ಲ ನೋಡ್ತಾ ಇದ್ದೀನಿ.
ಇಷ್ಟೆಲ್ಲ ಪ್ರಯತ್ನಗಳಾಗ್ತಾ ಇದ್ರು ಯಾಕಿಷ್ಟು ಟೀಕೆಗಳಾಗ್ತಾ ಇದೆ ಅಂತೇಳಿ.
ಟೀಕೆ ರಾಜಕೀಯವಾಗಿ ಮಾಡ್ತಾರೆ, ಪಾಪ ಹೇಳ್ತಾ ಇಲ್ವಾ?
ಅದು ಕುಮಾರಸ್ವಾಮಿ ಅವರು ಬರ್ತಾರೆ, ಭಾವನಾತ್ಮಕವಾಗಿ ಮಾತಾಡ್ತಾರೆ, ಹೋಗ್ತಾರೆ, ಏನು ಆಗಲ್ಲ ಕೆಲಸ ಅಂತ ಹೇಳ್ತಾ ಇದಾರೆ ಸರ್.
ಅದು ಎಂಥದ್ದು ರಾಮ, ನೀವು ಮಾತಾಡ್ಕೊಳ್ಳಿ, ನೀವು ಭಾವನಾತ್ಮಕವಾಗಿ ಮಾತಾಡ್ಕೊಳ್ಳಿ. ನಿಮ್ನ ಹಿಡ್ಕೊಂಡಿರೋ ಯಾರು?
ಅಂದ್ರೆ ಪ್ರೊಸೀಜರ್
ಅವರು ಅವ್ರ ಥರ ನಾನು ಮಾತಾಡೋಕ್ಕಾಯ್ತದ? ಮೊನ್ನೆ ಏನು ಹೇಳೋರು ಹೇಳಿ? ಅದಂತೂ ಈ Mandya ಜಿಲ್ಲೆ ಒಳ್ಳೇದಾಗಬೇಕು ಅಂದರೆ ಜನತಾದಳ ಒದ್ದೋಡಿಸ್ಬೇಕಂತಲ್ಲ, ಜನತಾದಳ ಒದ್ದೋಡಿಸ್ಬೇಕಂತ. ಈ ಜಿಲ್ಲೆ ಇವರೊಬ್ಬರೇ ಗುತ್ತಿಗೆ ತಗೊಂಡಿರೋರು.
ಯಾರು ತೋರಿಸ್ತಾರೆ ತೋರಿಸ್ತಾರೆ.
ಸರ್, ಇನ್ನೊಂದು ಸರ್, ಎಂ ಎಸ್ ಪಿ ದರದ್ದು ಹೇಳ್ತಾ ಇದ್ರಿ.
ಮುಂದೆ ಮುಂದೆ ಗೊತ್ತಾಗುತ್ತೆ
ಯಾಕೆ ಅಂತಂದ್ರೆ ಪ್ರತಿ ಬಾರಿ ಕೂಡ ಖರೀದಿ ಕೇಂದ್ರಗಳು ಕಾಲಾನುಕಾಲಕ್ಕೆ
ನೋಡಿ. ಈ ಸರ್ಕಾರ ಬ್ರೋಕರ್ಸ್ಗಳಿಗಿರೋ ಸರ್ಕಾರ ಇದು. ರೈತನಿಗೆ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಸರ್ಕಾರ ಅಲ್ಲ. ರೈತನ ಹತ್ರ ಮಾಲಿ ಮಾಲ್ ಮಾಲಿದ್ದಾಗ ಒಂದು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಮೊದಲು ತಗೊಳ್ಳಲ್ಲ. ರೈತ ಸಂಕಷ್ಟಕ್ಕೊಳಗಾಗಿ ದುಡ್ಡಿಲ್ಲದೆ ಈ ಬ್ರೋಕರ್ಗಳಿಗೆ ಮಾರ್ತಾರಲ್ಲ, ಆಮೇಲೆ ಖರೀದಿ ಕೇಂದ್ರ ಮಾಡ್ತಾರೆ. ಅಷ್ಟರೊಳಗೆಲ್ಲ ಮುಗಿದೋಗಿರ್ತದೆ ರೈತರ ಕತೆ. ಅದರಿಂದ ಈ ಬ ಬ್ರೋಕರ್ ಸರ್ಕಾರಕ್ಕೆ ನಾನು ಚರ್ಚೆ ಮಾಡೋಕ್ಕಾಯ್ತದ? ಎಷ್ಟು ಸಲ ಅಡ್ವೈಸ್ ಮಾಡೋದು? ನಾನು ಮಂತ್ರಿ ಇದ್ದೆ, ಮುಖ್ಯಮಂತ್ರಿ ಇದ್ದೆ. ಭತ್ತದ ಬೆಲೆ ಕಡಿಮೆ ಆದಾಗ ಖರೀದಿ ಕೇಂದ್ರ ಯಾವಾಗ ಪ್ರಾರಂಭ ಮಾಡಿದೆ ನಾನು? ರೈತರೆಲ್ಲ ಮಾರಾಟ ಮಾಡ್ಕೊಂಡ್ಮೇಲೆ ಮಾಡೋದನ್ನ?
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜನರ ಸರ್ಕಾರ ಬರ್ತದೆ ಅಂತ ಹೇಳಿದ್ರಿ.
ಜನತೆ, ಕರ್ನಾಟಕ ರಾಜ್ಯದ ಜನತೆಯ ಸರ್ಕಾರ ಬರುತ್ತೆ.
ಅಂದ್ರೆ ಯಾವ ಸರ್ಕಾರ ಸರ್?
ಏನ್ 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 ಸರ್ ಅದು ಮಾರ್ಮಿಕ ಉತ್ತರ ಒಂದು ವಿಚಾರ?
ಜನ ಅವ್ರ ಸರ್ಕಾರ ಅವರು ಆಯ್ಕೆ ಮಾಡ್ತಾರೆ. ನಾನು ಹೇಳ್ತಿರೋದು ಅವ್ರ ಸರ್ಕಾರ ಆಯ್ಕೆ ಮಾಡ್ತಾರೆ.
ಆ, ನಿಮ್ಮ ನೇತೃತ್ವದ ಸರ್ಕಾರ ಬರುತ್ತೆ
ಅಲ್ಲ,
ಆ ಜನತೆಯ ನೇತೃತ್ವದ ಸರ್ಕಾರ ಇದು.
ಅಂತಾನೆ ಏನು ಅಂತ ಹೇಳಿ ಸರ್?
ಜನರ ಅಭಿಲಾಷೆ ಮೇರೆಗೆ ಜನತೆಯ ಆಸೆಗಳೇನಿದೆ, ಜನತೆಯ ಸಂಕಷ್ಟಗಳಿಗೆ ಪರಿಹಾರ ಕೊಡ್ತಕ್ಕಂಥ ಜನತೆಯ ಸರ್ಕಾರ ಇಪ್ಪತ್ತೆಂಟಕ್ಕೆ ಕರ್ನಾಟಕದ ಕನ್ನಡಿಗರು ಅಧಿಕಾರಕ್ಕೆ ತರ್ತಾರೆ ಅಂತಕ್ಕಂಥ ವಿಶ್ವಾಸ.
ಸರ್ ದೇವೇಗೌಡರು ಸರ್ ದೇವೇಗೌಡರು ಹೇಳ್ತಾರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ಇರೋದಿಲ್ಲ, ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ.
ಸರ್ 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 ರಾಜ್ಯ ರಾಜಕಾರಣಕ್ಕೆ
ಅವರು ವೈಯಕ್ತಿಕವಾಗಿ ಹೇಳಿದ್ದಾರೆ.
ಆದ್ರೆ ಅಲ್ಲ, ಕಾರ್ಯಕರ್ತರದ್ದು ಏನ್ ಪ್ರಶ್ನೆ?
ಈಗ ಹಿಂದೆ ಮಹಾರಾಷ್ಟ್ರದಲ್ಲಿ ಈಗ ಮೊನ್ನೆ ಚುನಾವಣೆ ಆಯಿತು. ಉಪಮುಖ್ಯಮಂತ್ರಿಗಳು ಅಲ್ಲಿರ್ತಕ್ಕಂಥವ್ರು ಅವರವರದೇ ಆದ ರೀತಿಯಲ್ಲಿ ಚುನಾವಣೆ, ಸ್ಥಳೀಯ ಚುನಾವಣೆ ನಡೆಸಿರೋದು ನೋಡಿದ್ವಿ. ಅಂಥ ಒಂದು ವಾತಾವರಣ ಇವತ್ತೇನು ಸ್ಥಳೀಯವಾಗಿ ನೋಡ್ತಾ ಇದ್ದೀವಿ ಬೇರೆ ರಾಜ್ಯದಲ್ಲೂ, ಅದರ ಹಿನ್ನೆಲೆಯಲ್ಲಿ ಹೇಳ್ಕೊಂಡಿರ್ಬೋದು. ಆದರೆ ನಾವು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಮುಖಾಂತರವೇ ಇಂಥ ಒಂದು ಕೆಟ್ಟ ಭ್ರಷ್ಟ ಸರ್ಕಾರ ಕಿತ್ತಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಜನತೆಯ ನಿರೀಕ್ಷೆಯ ಅಪೇಕ್ಷೆ ಏನಿದೆ ಆ ಹಿನ್ನೆಲೆಯಲ್ಲಿ ಏನು ತೀರ್ಮಾನ ಮಾಡಬೇಕು ಮಾಡ್ತಾರೆ.
ಅದೇ ಕಾರ್ಯಕರ್ತರಲ್ಲಿ ಕೂಡ ಗೊಂದಲ ಇದೆ ಸರ್, ಕಾರ್ಯಕರ್ತರನ್ನ ಕಚ್ಚಡ ಮತ್ತು ನಾಯಕರುಗಳ ಚುನಾವಣೆ ಹೇಗ್
ಅಲ್ಲ, ಒಟ್ಟಿಗೆ ಹೋಗ್ತೀರಾ ಸರ್?
ಕಾರ್ಯಕರ್ತರಲ್ಲಿ ಈಗ ನ್ಯಾಚುರಲ್ ಅದು.
ಮಾಡೋದು ಅಂತ.
ಕಾರ್ಯಕರ್ತರಲ್ಲಿ ಈಗ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಂಪಿಟೇಷನ್ ಇದೆ, ಎಲ್ಲ ಪಕ್ಷದಲ್ಲೂ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಅವರವ್ರ ವೈಯಕ್ತಿಕವಾದಂಥ ಒಂದು ಸ್ಥಾನಮಾನಗಳಿಗೋಸ್ಕರ ಚರ್ಚೆ ಆಗ್ತದೆ. ಅಂತಿಮವಾಗಿ ಕೂತು ಈಗಾಗಲೇ ಉಸ್ತುವಾರಿಗಳು ನೇಮಕ ಮಾಡಿದ್ದಾರೆ ಬಿ ಜೆ ಪಿ, ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಸರ್,
ಸರ್ ಸಂಘಟನೆ ವಿಚಾರದಲ್ಲಿ ಸರ್ ಜೆಡಿಎಸ್ ಸ್ವಲ್ಪ ಸ್ಲೋ ಆಗಿದೆ ಅಂತ ಅನ್ಸುತ್ತೆ. ಜನರೊಂದಿಗೆ ಜನರ ಆದ್ಮೇಲೆ ಯಾವ ಕಾರ್ಯಕ್ರಮಗಳು?
ಏನು ಹಾಗೆ ಹಾಗೇನಿಲ್ಲ. ಈಗಾಗಲೇ ನಿಖಿಲ್ ಕುಮಾರಸ್ವಾಮಿಯವರು ಐವತ್ಮೂರು ತಾಲೂಕು ಕೇಂದ್ರಗಳಲ್ಲಿ ಈಗಾಗಲೇ ಸಭೆ ಮಾಡಿದ್ದಾರೆ. ಈಗ ಮುಂದಿನ ವಾರ, ಈಗ ನಾಳೆ ಹಾಸನದಲ್ಲಿ ಬೃಹತ್ ಸಮಾವೇಶ ಇದೆ. ಒಂದು ಲಕ್ಷಕ್ಕೂ ಹೆಚ್ಚಿನ ಕಾರ್ಯಕರ್ತರ ಸಮಾವೇಶ. ನಮ್ಮ ಪಕ್ಷದ ಇಪ್ಪತ್ತೈದು ವರ್ಷದ ಬೆಳ್ಳಿ ಹಬ್ಬವನ್ನು ಪ್ರಥಮವಾಗಿ ಹಾಸನದಲ್ಲಿ ಬೃಹತ್ ಸಮಾವೇಶದ ಮುಖಾಂತರ ಏನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಆ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ.
ಕೇಂದ್ರದ ಬಜೆಟ್ನಲ್ಲಿ ರಾಜ್ಯದ ನಿರೀಕ್ಷೆಗಳೇನು ಸರ್?
ಸರ್ ಸರ್
ರಾಜ್ಯದ ಏದೋ ಒಂದು ರಾಜ್ಯಕ್ಕೆ ಸೀಮಿತವಾಗಿ ಕೇಂದ್ರದ ಬಜೆಟ್ ಇರಲ್ಲ, ಇಡೀ ದೇಶದ ಅಭಿವೃದ್ಧಿಗೆ ಪೂರಕವಾದಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾರೆ ಬಜೆಟಲ್ಲಿ. ನೋಡೋಣ ಏನೇನು ಕೊಡ್ತಾರೆ.
ಸರ್ ರಾಜ್ಯ ರಾಜಕಾರಣಕ್ಕೆ ಮರಳುವಂತ ಸುಳಿವು ಕೊಟ್ಟಿದ್ದೀರಾ ಸರ್. ಯಾವ ಜಿಲ್ಲೆಯಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಚರ್ಚೆ?
ಇಲ್ಲ, ನನಗೆ ಕರ್ನಾಟಕ ಕರ್ನಾಟಕವೇ ನನ್ನ ಒಂದು ಪರಿಮಿತಿ,
ಹಾ.
ಶಿವರಾತ್ರಿ ಹಬ್ಬ.
ಅದರ ಹಿನ್ನೆಲೆ ಬರುತ್ತೆ.
ಅಲ್ಲ ಸರ್, ಯಾ ಎಲ್ಲಿ ಚುನಾವಣೆ ಸ್ಪರ್ಧೆ ಮಾಡ್ತಾರೆ ಅಂತ?
ಸರ್, ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರ ಕ್ಷೇತ್ರ ಹುಡುಕ
ಅದೆಲ್ಲ ನೀವು ಮಾಧ್ಯಮದಲ್ಲಿ ಹೂವಾಪೂವದಲ್ಲಿ ಏನು ಬರಿತಾ ಇದ್ದೀರಿ, ಅದು ಯಾವುದು ವಾಸ್ತವಾಂಶ ಇಲ್ಲ.
ನೀವು ತೆರೆ ಎಳೆದು ಬಿಟ್ಟೆ ತೆರೆ ಎಳೆದು ಬಿಟ್ಟೆ.
ಅಂದ್ರೆ ಮತ್ತೆ ಚಾಮರಾಜಕ್ಕೆ ಬರ್ತಾರೆ, ಮೈಸೂರು ಗೇಟ್ ಎಲ್ಲ ಇದೆ
ನಿಖಿಲ್ ಕುಮಾರಸ್ವಾಮಿ ಅವರ ಭಾವನೆ ಇರೋದು ಮೊದಲು ಈ ಪಕ್ಷದ ಒಂದು ಶಕ್ತಿಯನ್ನ, ಸಂಘಟನೆಯನ್ನ ಬೆಳೆಸಬೇಕು. ನನ್ನ ವೈಯಕ್ತಿಕವಾದಂಥ ಸ್ಥಾನಮಾನಗಳಿಂದ ಈ ಪಕ್ಷಕ್ಕೆ ಒಂದು ಶಕ್ತಿ ತುಂಬಬೇಕು ಅಂತಕ್ಕಂಥ ದೃಷ್ಟಿ ಇಡೀ ರಾಜ್ಯದಲ್ಲಿ ಏನು ಪ್ರವಾಸ ಮಾಡ್ತಾ ಇದ್ದಾರೆ. ಅವರು ಯಾವುದೇ ಕ್ಷೇತ್ರದ ಬಗ್ಗೆ ಆಸಕ್ತಿ ಇನ್ನೂ ಹೊಂದಿಲ್ಲ. ಆ ಸಮಯ ಬಂದಾಗ ಚುನಾವಣೆ ಇನ್ನೂ ಎರಡು ವರ್ಷ ಇದೆ, ನೋಡೋಣ.
ಅಲ್ಲ ಸರ್, ನೀವು ನೀವು ರಾಮನಗರದಲ್ಲಿ ನಿಲ್ತೀರಾ ಅಥವಾ Mandya ದಲ್ಲಿ?
ನನಗೆ ನನಗೆ ಜನ ಎಲ್ಲ ಅಪೇಕ್ಷೆ, ಈಗ ನನಗೆ ಹೂವೇ ಇರಲಿಲ್ಲ, Mandya ದಲ್ಲಿ ನಾನು ಲೋಕಸಭೆಗೆ ನಿಲ್ತೀನಿ, ಪುಟ್ಟರಾಜಣ್ಣ ನಿಲ್ಲಿಸಬೇಕು ಅಂತ ಇದ್ದೆ. ಅವತ್ತು ಅನಿವಾರ್ಯಂಥ ಪರಿಸ್ಥಿತಿಯಲ್ಲಿ ಕಾರ್ಯಕರ್ತರುಗಳು ಪುಟ್ಟರಾಜಣ್ಣನು ಸೇರಿದಾಗೇನೆ, ಇಲ್ಲ ಈ ಟೈಮ್ ನೀನು ನಿಲ್ಲಬೇಕು ಅಂದರೂ ನಿಂತೀನಿ. ನನಗೆ ಗೊತ್ತಿರಲಿಲ್ಲ ನಾನು ಪಾರ್ಲಿಮೆಂಟಿಗೆ ನಿಲ್ತೀನಿ ಅಂತ, ನನಗೆ ಗೊತ್ತಿರಲಿಲ್ಲ ಕೇಂದ್ರದಲ್ಲಿ ಮಂತ್ರಿ ಆಯ್ತೀನಿ ಅಂತ. ಪಾಪ ನಮ್ಮ ಸಹ ಹಳೆ ಸ್ನೇಹಿತರುಗಳೆಲ್ಲ ಮುಗಿದೋಯ್ತು ಜೆ ಡಿ ಎಸ್ಸು ಅಂದರು. ಈಗಿರೋದೇ ಅವ್ರಿಗೆ ಯೋಚನೆ ಜೆ ಡಿ ಎಸ್ಸು, ಇನ್ಯಾವ ಪಕ್ಷದ ಮೇಲೂ ಅವ್ರಿಗೆ ಯೋಚನೆ ಇಲ್ಲ.
ಅಲ್ಲ ಸರ್, ನೀವು ರಾಜ್ಯ ರಾಜಕಾರಣಕ್ಕೆ ಬಂದ್ರೆ ಟೆನ್ಷನ್ ಆಗಿದೆಯಾ ಅಂತ ಸರ್ ವಿರೋಧಿ ಪಕ್ಷಗಳು?
ನಿದ್ದೆಗಿಟ್ಟರೆ ಇಲ್ಲ ಟೆನ್ಷನ್ ಅಂತ ಯಾಕಂದ್ರೆ ಅವ್ರು ದೊಡ್ಡ ಪಕ್ಷ, ಅವರು ಭಾಳ ದೊಡ್ಡ ಪಕ್ಷ.
ಹಾ.
ಈಗ ಮನ್ರೇಗಾಗೆ ಟವಲ್ ಕಟ್ಕೊಂಡು ರಾಷ್ಟ್ರೀಯ ಅಧ್ಯಕ್ಷರು, ಅಲ್ಲಿಂದ ಯುವ ನಾಯಕರು ರಾಹುಲ್ ಗಾಂಧಿಯವರು ಈಗ ಬೈದಿಟ್ಕೊಂಡು ಹೊರಟವ್ರೆ. ನನಗೆ ಯೋಚನೆ ಆಗಿರೋದು ಪರ್ಮನೆಂಟಾಗಿ ದುನಿಗುಲ್ ಕೆಲಸಕ್ಕೆ ಎಲ್ಲಿ ಹೋಗ್ಬಿಡ್ತಾರೋ ಅಂತ ನನಗೆ ಭಯ ಶುರುವಾಗಿದೆ.
ಸರ್, ಶಿವರಾತ್ರಿ ಹಬ್ಬದ ವಿಶೇಷ ಕಾರ್ಯಕ್ರಮ ಏನು ಸರ್?
ನೆನ್ನೆ ಆ ಫೋಟೋ ನೋಡಿ. ಹಾಂ,
ಸರ್. ಕೊನೆಯದಾಗಿ ಸರ್,
ಶಿವರಾತ್ರಿ ಹಬ್ಬದ ವಿಶೇಷ ಕಾರ್ಯಕ್ರಮ
ಇಲ್ಲಿ Mandya ದಲ್ಲಿ ಶಿವರಾತ್ರಿ ಹಬ್ಬದ ದಿನ ಒಂದು ವಿಶೇಷವಾದ ಕಾರ್ಯಕ್ರಮ ಇಟ್ಟಿದ್ವಿ. ಆ ಕಾರ್ಯಕ್ರಮದಲ್ಲಿ ಕೆಲವು ನಾನು ಹಲವಾರು ತಿಂಗಳಿಂದ ನಮ್ಮ ವಿಕಲಚೇತನರೇನಿದ್ದಾರೆ, ಆ ವಿಕಲಚೇತನರಿಗೆ ಟ್ರೈಸೈಕಲ್, ಎಲೆಕ್ಟ್ರಿಕ್ ಟ್ರೈಸೈಕಲ್ನ ವಾಹನಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಸುಮಾರು ನಾನ್ನೂರಿಂದ ನಾನ್ನೂರೈವತ್ತು ಅರ್ಜಿಗಳೇನಿದೆ ಅವರೆಲ್ಲರಿಗೂ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದೀನಿ. ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಒಂದು ಐನೂರು ಲ್ಯಾಪ್ಟಾಪ್ಗಳನ್ನು ಅದನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಶಿವರಾತ್ರಿ ಹಬ್ಬದ ದಿವಸ ಏನೊಂದು ಜಾಗರಣೆ ಮಾಡ್ತಕ್ಕಂಥದ್ದಿದೆ, ಹಲವಾರು ರೀತಿಯ ಒಂದು ಕಾರ್ಯಕ್ರಮಗಳು ಏರ್ಪಾಡು ಮಾಡಿದ್ದೇವೆ. ನಾನು ಸಹ ಕಾರ್ಯಕ್ರಮದಲ್ಲಿ ನಾವೆಲ್ಲ
ಎಲ್ಲಿ ಎಲ್ಲಿ
ಸ್ಟೇಡಿಯಂ ಅಂದ್ರೆ ಇಡೀ ರಾತ್ರಿ ಇರ್ತಾರ ಸರ್ ಅವತ್ತು?
ನಾವು ಪಕ್ಷದ ಇರ್ತೀನಿ, ರಾತ್ರಿ ಸಭ ಕಾರ್ಯಕ್ರಮ ಮುಗಿಯೋವರೆಗೂ ಇರ್ತೀನಿ. ಇಲ್ಲ
ಸರ್, ದೇವೇಗೌಡರು ಹೇಳಿಕೆ ಆದ್ಮೇಲೆ ಸರ್, Mandya ಜನ ಬಿಜೆಪಿ ನಾಯಕರು ನಾವು ಕೂಡ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ, ಚುನಾವಣೆಗಳಲ್ಲಿ ಎದುರಿಸ್ತೀವಿ ಅಂತ ಹೇಳಿ
ಇಲ್ಲ, ಅವರವ್ರ ಭಾವನೆ ಅವರು ವ್ಯಕ್ತಪಡಿಸಿದ್ದಾರೆ. ಅಂತಿಮ ತೀರ್ಮಾನ ರಾಜ್ಯ ಮಟ್ಟದಲ್ಲಿ ತೀರ್ಮಾನ
ಲೋಕಲ್ ಫೈಟ್ಸ್ ಮೈತ್ರಿ ಕಂಟಿನ್ಯೂ ಆಗುತ್ತೆ ಸರ್.
ನೋಡಿ. ಏನು ಈಗ ನಾವು ಸಾಧ್ಯವಾದ ಮಟ್ಟಿಗೆ ಎಲ್ಲ ಕಡೆ ಮೈತ್ರಿಯ ಒಪ್ಪಂದದ ಮುಖಾಂತರ ಹೋಗ್ಬೇಕು ಅಂತಕ್ಕಂಥದ್ದು ಎರಡೂ ಕಡೆ ಇದೆ. ಅದಕ್ಕೆ ಡಿಸ್ಟರ್ಬ್ ಆಗದಾಗ ನೋಡ್ತೀವಿ.
Mandya ದ ಕೆಲವು ನಾಯಕರು ಕೈ ಬಿಟ್ಬಿಟ್ರು ನಮ್ನ ಅಂತ ಹೇಳ್ತಾ ಇದಾರೆ ಸರ್.
ಯಾರು?
ನಾರಾಯಣ್ ಗೌಡರು ಸೇರಿದಂತೆ ಮರ್ತ್ಬಿಟ್ಟಿದ್ದಾರೆ ಕುಮಾರಸ್ವಾಮಿ ಅವರು ಅವ್ರ ಜೊತೆ
ಯಾರ ಕೈ?
ಯಾರನ್ನು ಕೈ
ನಿಂತ್ಕೊಂಡಿದ್ದು.
ಯಾರ ಕೈ?
ಬಿಡೋಂಗಿಲ್ಲ ಕಣಿ.
ನಾನು ಯಾಕೆ ಕೈ ಬಿಡಲಣ್ಣ?
ನಡೀರಿ, ಊಟ ಮಾಡಿ ನಡೀರಿ.
Okay sir.
Thank you.
ಬರಕ್ಕೆ.